ಜಗತ್ತಿನೊಳಗ ದೊಡ್ಡವ್ರು ಯಾರದಾರಂತ ಒಂದು ಬಯಲು ಜಾಗದಾಗ ನಿಂತು ವಿಚಾರ ಮಾಡಿದಾಗ ಆಕಾಶ ನೋಡಿದ್ರಂತ, ಆಕಾಶ ಬಹಳ ದೊಡ್ಡದಲ್ಲ, ಜಗತ್ತಿನೊಳಗ ಆಕಾಶನೇ ದೊಡ್ಡದಿರ್ಬೇಕಂತ ಎಲ್ಲಾ ಶರಣರು ಆಕಾಶದ ಹತ್ರ ಹೋದ್ರಂತ. ನೋಡ್ರಿ, ಜಗತ್ತಿನೊಳಗ ನಾವು ಕಂಡಂಗ ಆಕಾಶ ಬಹಳ ದೊಡ್ಡದ ಅನಸ್ತದ. ಆ ಆಕಾಶಕ್ಕೆ ಶರಣಾಗಿ ಎಲ್ಲಾ ಶರಣರು ಹೇಳ್ತಾರ, ನೀ ಜಗತ್ತಿನೊಳಗ ಹೆಚ್ಚಿನವ ಅಂತ ಆಕಾಶಕ್ಕೆ ಕೇಳ್ಕೊಂಡ್ರಂತ. ಅವಾಗ ಆಕಾಶ ಹೇಳ್ತದ, ನಾ ಹೆಚ್ಚಿನವ ಅಲ್ಲ, ಏನು ಸಾವಿರಾರು ವರ್ಷಗಳಿಂತ್ರ ಭೂಮಿ ಮ್ಯಾಗ ನಾನು ಆಕಾಶವಾಗಿ ಇದ್ದೀನಿ, ಆದ್ರ ಇಷ್ಟು ದೊಡ್ಡ ಆಕಾಶವನ್ನ ಒಂದು ಮೋಡ ಅಡ್ಡ ಬತ್ತಂದ್ರ ಆಕಾಶ ಕಾಣದಂಗ ನೋಡ್ಕೋತದ, ನನಕ್ಕಿಂತಲ ಹೆಚ್ಚಿಂದ ಮೋಡಗಳಿದ್ದಾವು ಅಂತ ಆಕಾಶ ಹೇಳುತ್ತಂತ. ಅವಾಗ ಎಲ್ಲಾ ಶರಣರು ಕೂಡ್ಕೊಂಡು ಆ ಮೋಡಗಳ ಹತ್ರ ಹೋಗ್ತಾರ. ಜಗತ್ತಿನೊಳಗ ನಾವು ಆಕಾಶ ದೊಡ್ಡದಂತ ತಿಳ್ಕೊಂಡಿದೀವಿ, ಆಕಾಶನೇ ಹೇಳೈತಿ ಮೋಡಗಳು ಹೆಚ್ಚಿನ, ಮೋಡಗಳು ಎಲ್ಲರಿಗಿಂತ ಶ್ರೇಷ್ಠವಾದದ್ದು ಅಂತ ಹೇಳ್ಯಾರ. ಅದಕ್ಕ ಮೋಡಕ್ಕೆ ಶರಣಾಗಿ ಎಲ್ಲಾ ಶರಣರು ಹೇಳ್ತಾರ, ನಿನಕ್ಕಿಂತ ಹೆಚ್ಚಿನವರು ಜಗತ್ತಿನೊಳಗೆ ಯಾರು ಇಲ್ಲ ಅಂತ ಮೋಡಕ್ಕೆ ಹೋಗಿ ಬೇಡ್ಕೊಂಡ್ರಂತ. ಅವಾಗ ಮೋಡ ಹೇಳ್ತದ, ನಾ ಏನ್ ಹೆಚ್ಚಿನವರಲ್ಲ, ನಾನು ಎಷ್ಟೋ ದೊಡ್ಡ ಮೋಡ ಆಗಿದ್ರು ಕೂಡ ಏನು ಭೂಮಿ ಮ್ಯಾಗ ಪರ್ವತಗಳಿದ್ದಾವಲ್ಲ, ಪರ್ವತಗಳಿಗೆ ನಾನು ಹೋಗಿ ಬಡದ ಅಂತಂದ್ರ ಮೋಡಗಳೆಲ್ಲ ಛಿದ್ರ ಆಗಿ ಬಿಡ್ತಾವು, ಭೂಮಿ ಮ್ಯಾಗ ನಾವು ಮಳೆಯಾಗಿ ಸುರಿದು ಬಿಡ್ತೀನಿ, ನನಕ್ಕಿಂತಲೇ ಹೆಚ್ಚಿಂದು ಪರ್ವತಗಳಿದ್ದಾವು ಅಂತ ಆ ಪರ್ವತಗಳ ಕಡೆ ಬಟ್ಟು ಮಾಡಿ ಮೋಡಗಳು ತೋರಿಸ್ಬಿಟ್ಟು ಅಂತ. ಎಲ್ಲಾ ಶರಣರು ಅರ್ಥ ಮಾಡ್ಕೊಂಡ್ರು, ಆಕಾಶನೂ ದೊಡ್ಡದಲ್ಲ, ಮೋಡಗಳು ದೊಡ್ಡದಲ್ಲ, ಪರ್ವತನೇ ದೊಡ್ಡದಂತ ತಿಳ್ಕೊಂಡು ಎಲ್ಲಾ ಶರಣರು ಒಂದಿನ ಪರ್ವತ ಕಡೆ ಹೋದ್ರು. ಜಗತ್ತಿನೊಳಗ ಪರ್ವತನೇ ದೊಡ್ಡದಂತ ನಮಗೆ ಅರಿವಾಗ್ಯದ, ಪರ್ವತರಾಜ ನೀನ ಎಲ್ಲರಿಗಿಂತ ದೊಡ್ಡಮ್ಮ ಅಂತ ಹೋಗಿ ಪರ್ವತರಾಜನಿಗೆ ಶರಣಾದ್ರಂತ. ಅವಾಗ ಪರ್ವತರಾಜ ಹೇಳ್ತಾನ, ನಾನೇನು ದೊಡ್ಡವನಲ್ಲ, ಇಂಥ ಸಾವಿರಾರು ಪರ್ವತಗಳನ್ನ ಹೊತ್ತಿರ್ತಕ್ಕಂಥ ಭೂಮಿ ತಾಯಿ ಎಲ್ಲರಿಗಿಂತ ದೊಡ್ಡಕ್ಕೆ, ಭೂಮಿ ತಾಯಿ ದೊಡ್ಡವಳಿದ್ದಾಳ ಅಂತ ಪರ್ವತರಾಜ ಹೇಳ್ದಂತ. ಅವಾಗೆಲ್ಲ ಶರಣರು ಆ ಪರ್ವತರಾಜನ ಬಿಟ್ಟು ಭೂಮಿ ತಾಯಿ ಹತ್ರ ಹೋದ್ರು. ತಾಯಿ ಜಗನ್ಮಾತೆ, ನೀನು ಭೂಮಿ ತಾಯಿ ಎಲ್ಲರಕ್ಕಿಂತಲೂ ಶ್ರೇಷ್ಠ ಅನ್ನುವಂಥದ್ದು ನಮಗೆ ಅರಿವಾಗ್ಯದ. ಇವತ್ತು ಆಕಾಶದ ಹತ್ರ ಹೋಗಿದ್ದೀವಿ, ಮೋಡಗಳ ಹತ್ರ ಹೋಗಿದ್ದೀವಿ, ಪರ್ವತಗಳ ಹತ್ರ ಹೋಗಿದ್ದೀವಿ, ಕೊನೆಗೆ ಭೂಮಿ ತಾಯಿ ನೀ ದೊಡ್ಡಕ್ಕಿಂತ ನಮಗೆ ಅರಿವಾಗ್ಯದಂತ ಎಲ್ಲರೂ ಕೂಡ ಭೂಮಿ ತಾಯಿಗೆ ಶರಣಾದ್ರಂತ. ಅವಾಗ ಭೂಮಿ ತಾಯಿ ಹೇಳ್ತಾಳ, ನಾನೇನು ದೊಡ್ಡವಳಲ್ಲ, ನನಕ್ಕಿಂತಲೂ ಭಗವಂತ ಪರಮಾತ್ಮನಿದ್ದಾನಲ್ಲ, ನನ್ನಂತ ಸಾವಿರಾರು ಭೂಮಿಗಳನ್ನ ತನ್ನ ಹೊಟ್ಟಿ ಒಳಗಿಟ್ಕೊಂಡು ಸಲುಲಕತ್ತಾನ ಪರಮಾತ್ಮ ಎಲ್ಲರಿಗಿಂತ ದೊಡ್ಡವ ಅಂತ ಭೂಮಿ ತಾಯಿ ಹೇಳುದಿಲ್ಲ ಅಂತ. ಅವಾಗ ಎಲ್ಲರಿಗೂ ಅರಿವಾಯ್ತು, ಜಗತ್ತಿನೊಳಗೆ ಯಾರೋ ದೊಡ್ಡವರಲ್ಲ, ಪರಮಾತ್ಮನ ಎಲ್ಲರಿಗಿಂತಲೂ ದೊಡ್ಡವರಂತ ತಿಳ್ಕೊಂಡು ಎಲ್ಲಾ ಮಹಾತ್ಮರು ಪರಮಾತ್ಮನ ಹತ್ರ ಹೋಗ್ತಾರ. ಭಗವಂತ, ಜಗತ್ತನ್ನ ಸುತ್ತಿ ನೋಡಿದೆವು, ಜಗತ್ತೊಳಗೆ ಯಾರು ದೊಡ್ಡವರು ಯಾರು ದೊಡ್ಡವರು ಅಂತ ತಿಳ್ಕೊಂಡಾಗ ಕೊನೆಗೆ ಭಗವಂತ ಪರಮಾತ್ಮ ನೀನೇ ದೊಡ್ಡವಂತ ಅರಿವಾಗ್ಯದ ಅಂತೇಳಿ ಎಲ್ಲಾ ಶರಣರು ಶರಣ ಆಗ್ತಾರ ಭಗವಂತಗೆ. ಅವಾಗ ಪರಮಾತ್ಮ ಹೇಳ್ತಾನ, ನಾನೇನು ದೊಡ್ಡವನಲ್ಲ ಅಂದ. ಎಲ್ಲರಿಗೂ ವಿಚಿತ್ರ ಅನಿಸ್ತು, ನಾವ್ ಎಷ್ಟೆಲ್ಲಾ ತಿರುಗಿ ಬಂದೇವಿ, ಕೊನೆಗೆ ಪರಮಾತ್ಮನ ಹತ್ರ ಬಂದೇವಿ, ಪರಮಾತ್ಮನ ನಾನೇನು ದೊಡ್ಡವನಲ್ಲ ಅಂದಾಗ ಎಲ್ಲಾ ಶರಣರಿಗೆ ಗೊಂದಲ ಆಯ್ತು. ಅವಾಗ ಪರಮಾತ್ಮ ಹೇಳ್ತಾನ, ಮೋಡ, ಆಕಾಶ, ಭೂಮಿ, ಪರ್ವತ ಇದೆಲ್ಲವನ್ನು ಹೊತ್ತಿರ್ತಕ್ಕಂಥವನ ನಾನು ದೊಡ್ಡವನಂತ ನೀವು ಕರಿತೀರಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ಮಾನವರು ಭಕ್ತರು ನೀವು ದೊಡ್ಡವರು ಅದಿರಿ ಅಂತ ಹೇಳಿಬಿಟ್ಟ ಪರಮಾತ್ಮ. ಎಲ್ಲರಿಗೂ ಗೊಂದಲ ಆಗಿಬಿಡುತ್ತು, ಎಲ್ಲರಿಗೂ ಗೊಂದಲ ಆಗಿಬಿಡ್ತು. ಯಾಕೆ ಗೊಂದಲ ಆಯ್ತಂತಂದ್ರ ಪರಮಾತ್ಮ ಹೇಳ್ತಾನ, ನಿಮ್ಮ ಮುಷ್ಟಿ ಅಗಲದ, ನಿಮ್ಮ ಮುಷ್ಟಿ ಅಷ್ಟೇ ಇರ್ತಕ್ಕಂತ ಎದಿ ಒಳಗ ಭಗವಂತನನ್ನ ಭಕ್ತಿದಿಂತ ಬಂಧಿಸಿ ನೀವು ಇಟ್ಟಿರಲ್ಲ, ಎಲ್ಲರಕ್ಕಿಂತ ಹೆಚ್ಚಿನವರು ಭಕ್ತರು ನೀವು ಅದಿರಿ ಅಂತ ಪರಮಾತ್ಮ ಹೇಳ್ತಾನ. ಹಂಗ ಭಗವಂತ ಎಷ್ಟು ದೊಡ್ಡವನಿದ್ರು ಕೂಡ ಅವನನ್ನ ಭಕ್ತಿಯನ್ನ ಮಾಡಿ ಆತನ ಪ್ರೀತಿಯನ್ನ ಮಾಡಿ ನಮ್ಮ ಎದಿ ಒಳಗ ಆ ಪರಮಾತ್ಮನನ್ನ ನಾವು ಇಟ್ಕೊಂಡಿವತ್ತಂದ್ರ ನಮಕ್ಕಿಂತಲೂ ದೊಡ್ಡವರು ಯಾರು ಇಲ್ಲ ಅನ್ನುವಂಥದನ್ನ ಎಲ್ಲ ಭಕ್ತರು ಕೂಡ ಅರಿಬೇಕಾಗಿರತಕ್ಕಂಥದ್ದು.